ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಥಮ ಮುರಳಿ ಓಂ ಶಾಂತಿ ಬಾಪ್ತದ ಮಧುಪಣ ಮಧುರ ಮಕ್ಕಳೇ ನೆನಪಿನಿಂದ ವಿಕರ್ಮ ವಿನಾಶವಾಗುವುದು ಧ್ಯಾನದಲ್ಲಿ ಹೋಗುವುದರಿಂದ ಅಲ್ಲ ಟ್ರಾನ್ಸ್ ಎನ್ನುವುದು ನಯಾಪೈಷೆಗೂ ಪೈಶೆಗೂ ಬರೆದ ಆಟವಾಗಿದೆ ಆದ್ದರಿಂದ ಟ್ರಾನ್ಸ್ನಲ್ಲಿ ಹೋಗುವ ಆಸೆ ಇಟ್ಟುಕೊಳ್ಳಬೇಡಿ ಪ್ರಶ್ನೆ ಮಾಯವು ಭಿನ್ನ ಭಿನ್ನ ರೂಪಗಳಿಂದ ತಪ್ಪಿಸಿಕೊಳ್ಳಲು ತಂದೆ ಎಲ್ಲ ಮಕ್ಕಳಿಗೆ ಯಾವ ಒಂದು ಎಚ್ಚರಿಕೆ ಕೊಡುತ್ತಾರೆ ಉತ್ತರ ಮಧುರ ಮಕ್ಕಳೇ ಟ್ರಾನ್ಸ್ನಲ್ಲಿ ಹೋಗುವ ಆಸೆ ಇಟ್ಟುಕೊಳ್ಳಬೇಡಿ ಜ್ಞಾನ ಯೋಗಕ್ಕೂ ಟ್ರಾನ್ಸ್ಗೂ ಯಾವುದೇ ಸಂಬಂಧವಿಲ್ಲ ಮುಖ್ಯವಾಗಿರುವುದು ವಿದ್ಯೆಯಾಗಿದೆ ಯಾರಾದರೂ ಟ್ರಾನ್ಸ್ನಲ್ಲಿ ಹೋಗಿ ನನ್ನಲ್ಲಿ ಮಮ್ಮ ಬಂದರು ಬಾಬಾ ಬಂದರು ಎಂದು ಹೇಳುತ್ತಾರೆ ಇದೆಲ್ಲ ಸೂಕ್ಷ್ಮ ಮಾಯೆ ಸಂಕಲ್ಪವಾಗಿದೆ ಇವರಿಂದ ಬಹಳ ಎಚ್ಚರಿಕೆಯಿಂದಿರಿ ಮಾಯೆ ಬಹಳ ಮಕ್ಕಳಲ್ಲಿ ಪ್ರವೇಶ ಮಾಡಿ ಉಲ್ಟಾ ಕೆಲಸ ಮಾಡಿಸಿಬಿಡುತ್ತದೆ ಆದ್ದರಿಂದ ಟ್ರಾನ್ಸ್ನ ಆಸೆ ಇಟ್ಟುಕೊಳ್ಳಬೇಡಿ ಓಂ ಶಾಂತಿ ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ ಇದನ್ನು ತಿಳಿದುಕೊಂಡಿರುವಿರಿ ಒಂದು ಕಡೆ ಭಕ್ತಿ ಇನ್ನೊಂದು ಕಡೆ ಜ್ಞಾನ ಭಕ್ತಿಯಂತೂ ಅಪಾರವಾಗಿದೆ ಮತ್ತು ಕಲಿಸುವಂತವರು ಅನೇಕರಿದ್ದಾರೆ ಶಾಸ್ತ್ರವನ್ನು ಕಲಿಸುತ್ತಾರೆ ಮನುಷ್ಯರು ಕಲಿಯುತ್ತಾರೆ ಇಲ್ಲಿ ಶಾಸ್ತ್ರವೂ ಇಲ್ಲ ಮನುಷ್ಯರು ಇಲ್ಲ ಇಲ್ಲಿ ಕಲಿಸುವಂತವರು ಆತ್ಮೀಯ ತಂದೆ ಒಬ್ಬರೇ ಯಾರು ಆತ್ಮಗಳಿಗೆ ತಿಳಿಸುತ್ತಾರೆ ಆತ್ಮವೇ ಧಾರಣೆ ಮಾಡುತ್ತದೆ ಪರಂಪಿತ ಪರಮಾತ್ಮನಲ್ಲಿ ಇಡೀ ಜ್ಞಾನ ಇದೆ ಎಂಬತ್ನಾಲ್ಕು ಚಕ್ರದ ಜ್ಞಾನ ಅವರಲ್ಲಿದೆ ಆದ್ದರಿಂದ ಅವರನ್ನು ಸುದರ್ಶನ ಚಕ್ರಧಾರಿ ಎಂದು ಹೇಳಬಹುದು ನಾವು ಮಕ್ಕಳನ್ನು ಅವರು ಸುದರ್ಶನ ಚಕ್ರಧಾರಿಗಳನ್ನಾಗಿ ಮಾಡುತ್ತಿದ್ದಾರೆ ಬಾಬಾ ಕೂಡ ಬ್ರಹ್ಮರವರ ತನುವಿನಲ್ಲಿದ್ದಾರೆ ಆದ್ದರಿಂದ ಅವರನ್ನು ಬ್ರಾಹ್ಮಣ ಎಂದು ಹೇಳಬಹುದಾಗಿದೆ ನಾವು ಅವರ ಮಕ್ಕಳು ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ ಈಗ ತಂದೆ ಕುಳಿತು ನೆನಪಿನ ಯಾತ್ರೆಯನ್ನು ಕನಿಸುತ್ತಿದ್ದಾರೆ ಇದರಲ್ಲಿ ಹಠಯೋಗ ಮುಂತಾದಗಳನ್ನು ಇರುವುದಿಲ್ಲ ಅವರು ಹಠಯೋಗದಿಂದ ಟ್ರಾನ್ಸ್ ಮುಂತಾದಲ್ಲಿ ಹೋಗುತ್ತಾರೆ ಇದೇನು ದೊಡ್ಡ ಮಾತಲ್ಲ ಫ್ರಾನ್ಸ್ನಿಂದ ಯಾವುದೇ ಚರ್ಚುಗಾರಿಕೆ ಇಲ್ಲ ಫ್ರಾನ್ಸ್ ಅಂತೂ ನಯಾ ಬರದ ಆಟವಾಗಿದೆ ನೀವು ಈ ರೀತಿ ಯಾರಿಗೂ ಎಂದು ಹೇಳಬಾರದಾಗಿದೆ ನಾವು ಫ್ರಾನ್ಸ್ನಲ್ಲಿ ಹೋಗುತ್ತೇವೆ ಎಂದು ಏಕೆಂದರೆ ಇತ್ತೀಚೆಗೆ ವಿದೇಶ್ ಮುಂತಾದ ಕಡೆ ಅಲ್ಲಿ ಇಲ್ಲಿ ಬಹಳಷ್ಟು ಜನ ಫ್ರಾನ್ಸ್ನಲ್ಲಿ ಹೋಗುವವರಿದ್ದಾರೆ ಫ್ರಾನ್ಸ್ನಲ್ಲಿ ಹೋಗುವುದರಿಂದ ಅವರಿಗೂ ಏನೂ ಪ್ರಯೋಜನವಿಲ್ಲ ನಿಮಗೂ ಏನೂ ಪ್ರಯೋಜನವಿಲ್ಲ ಬಾಬಾ ತಿಳುವಳಿಕೆ ಕೊಟ್ಟಿದ್ದಾರೆ ಧ್ಯಾನ ಧ್ಯಾನದಲ್ಲಿ ನೆನಪಿನ ಯಾತ್ರೆಯಲ್ಲಿಯೂ ಇಲ್ಲ ಜ್ಞಾನವೂ ಇಲ್ಲ ಧ್ಯಾನ ಅಥವಾ ಟ್ರಾನ್ಸ್ನಲ್ಲಿ ಹೋಗುವವರು ಎಂದೂ ಸ್ವಲ್ಪವೂ ಜ್ಞಾನವನ್ನು ಕೇಳುವುದಿಲ್ಲ ಇದರಿಂದ ಪಾಪವು ಭಸ್ಮವಾಗುವುದಿಲ್ಲ ಫ್ರಾನ್ಸ್ಗಳ ಮಾತೃತೆ ಏನೂ ಇಲ್ಲ ಮಕ್ಕಳು ಯೋಗವನ್ನು ಹಿಡುತ್ತಾರೆ ಅದನ್ನು ಟ್ರಾನ್ಸ್ ಎಂದು ಹೇಳಲಾಗುವುದಿಲ್ಲ ನೆನಪಿನಿಂದ ಈ ಕರ್ಮ ವಿನಾಶವಾಗುವುದು ಟ್ರಾನ್ಸ್ನಲ್ಲಿ ಈ ಕರ್ಮ ವಿನಾಶವಾಗುವುದಿಲ್ಲ ಬಾಬಾ ಎಚ್ಚರಿಕೆ ಕೊಡುತ್ತಾರೆ ಮಕ್ಕಳೇ ಟ್ರಾನ್ಸ್ನ ಆಸೆ ಇಟ್ಟುಕೊಳ್ಳಬೇಡಿ ಎಂದು ನೀವು ತಿಳಿದಿರುವ ಈ ಸನ್ಯಾಸಿಗಳು ಮುಂತಾದವರಿಗೆ ಜ್ಞಾನ ಯಾವಾಗ ಸಿಗುವುದೆಂದರೆ ಯಾವಾಗ ವಿನಾಶದ ಸಮಯವಾಗುತ್ತದೆ ಆಗವಲೇ ಆದರೂ ನೀವು ಹೀಗೆ ನಿಮಂತ್ರಣ ಕೊಡುತ್ತೀರಿ ಆದರೆ ಈ ಜ್ಞಾನ ಅವರ ಕೆಲಸದಲ್ಲಿ ಬೇಗನೆ ಬರುವುದಿಲ್ಲ ಯಾವಾಗ ವಿನಾಶಿ ಎದುರಲ್ಲಿ ನೋಡುತ್ತಾರೆ ಆಗ ಬರುತ್ತದೆ ತಿಳಿಯುತ್ತಾರೆ ಈಗ ಮೃತ್ಯು ಇನ್ನೇನು ಬಂದಿತ್ತು ಯಾವಾಗ ಸಮೀಪದಿಂದ ನೋಡುತ್ತಾರೆ ಆಗ ಒಪ್ಪುತ್ತಾರೆ ಅವರ ಪಾತ್ರವೇ ಅಂತ್ಯದಲ್ಲಿದೆ ನೀವು ಹೇಳುವಿರಿ ಈಗ ವಿನಾಶ ಇನ್ನೇನು ಬಂದಿತ್ತು ಮೃತ್ಯು ಬರುವುದಿದೆ ಆದರೆ ಅವರು ತಿಳಿಯುತ್ತಾರೆ ಇವರು ಸುಳ್ಳು ಹೇಳುತ್ತಿದ್ದಾರೆ ಎಂದು ನಿಮ್ಮ ವೃಕ್ಷ ನಿಧಾನವಾಗಿ ಬೆಳೆಯುತ್ತಿದೆ ಸನ್ಯಾಸಿಗಳಿಗೆ ಹೇಳಬೇಕು ಕೇವಲ ತಂದೆಯನ್ನು ನೆನಪು ಮಾಡಿ ಎಂದು ತಂದೆ ಇದನ್ನೇ ತಿಳಿಸುತ್ತಾರೆ ನೀವು ಕಣ್ಣನ್ನು ಮುಚ್ಚಿಕೊಳ್ಳಬಾರದು ಎಂದು ಕಣ್ಣನ್ನು ಮುಚ್ಚಿಕೊಂಡರೆ ತಂದೆಯನ್ನು ಹೇಗೆ ನೋಡುವಿರಿ ನಾನು ಆತ್ಮನಾಗಿದ್ದೇನೆ ಪರಂಪಿತ ಪರಮಾತ್ಮನ ಎದುರು ಕುಳಿತಿದ್ದೇನೆ ಅವರನ್ನು ನೋಡಲಾಗುವುದಿಲ್ಲ ಆದರೆ ಈ ಜ್ಞಾನ ಬುದ್ಧಿಯಲ್ಲಿದೆ ನೀವು ಮಕ್ಕಳು ತಿಳಿಯುತ್ತೀರಿ ಪರಂಪಿತ ಪರಮಾತ್ಮ ನಮಗೆ ಓದಿಸುತ್ತಿದ್ದಾರೆ ಈ ಶರೀರದ ಆಧಾರ ಪಡೆದು ಧ್ಯಾನ ಮಾಡೋ ಮಾಡುವ ಮುಂತಾದಗಳ ಮಾತೇ ಇಲ್ಲ ಧ್ಯಾನದಲ್ಲಿ ಹೋಗುವುದೇನು ದೊಡ್ಡ ಮಾತಲ್ಲ ಈ ಭೋಗ ಮುಂತಾದಗಳೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ ಸರ್ವೆಂಟ್ ಆಗಿ ಭೋಗವಿಟ್ಟು ಬರುವಿರಿ ಹೇಗೆ ನೌಕರರು ದೊಡ್ಡ ಮನುಷ್ಯರಿಗೆ ಊಟ ಮಾಡಿಸುತ್ತಾರೆ ಹಾಗೆ ನೀವು ಸಹ ನೌಕರರಾಗಿರುವಿರಿ ದೇವತೆಗಳಿಗೆ ಭೋಗ ಬಿಡಲು ಹೋಗುವಿರಿ ಅವರು ಪರಿಷ್ಟ ಆಗಿದ್ದಾರೆ ಅವರು ಮಮ್ಮ ಬಾಬಾರವರನ್ನು ನೋಡುತ್ತಾರೆ ಆ ಸಂಪೂರ್ಣ ಮೂರ್ತಿ ಕೂಡ ನಮ್ಮ ಗುರಿ ಉದ್ದೇಶವಾಗಿದೆ ಅವರನ್ನು ಇಂಥ ಪರಿಷ್ಟ ಯಾರು ಮಾಡಿದರು ಬಾಕಿ ಧ್ಯಾನದಲ್ಲಿ ಹೋಗುವುದಂತೂ ದೊಡ್ಡ ಮಾತಲ್ಲ ಹೀಗೆ ಇಲ್ಲಿ ಶಿವಬಾಬಾ ಅವರು ನಿಮಗೆ ಓದಿಸುತ್ತಿದ್ದಾರೆ ಅದೇ ರೀತಿ ಶಿವಬಾಬಾ ಇವರ ಬ್ರಹ್ಮಾರವರ ಮುಖಾಂತರ ಅವರಿಗೂ ಸ್ವಲ್ಪ ತಿಳಿಸುತ್ತಾರೆ ಸೂಕ್ಷ್ಮವತನದಲ್ಲಿ ಏನಾಗುತ್ತದೆ ಅದನ್ನು ಕೇವಲ ತಿಳಿಯಬೇಕಾಗುತ್ತದೆ ಬಾಕಿ ಟ್ರಾನ್ಸ್ ಮುಂತಾದಕ್ಕೆ ಏನು ಮಾತಿಗೆ ಕೊಡಬಾರದು ಯಾರಿಗಾದರೂ ಟ್ರಾನ್ಸ್ ತೋರಿಸುವುದೂ ಇದು ಸಹ ಹುಡುಕಾಟಿಕೆಯಾಗಿದೆ ಬಾಬಾ ಎಲ್ಲರಿಗೂ ಎಚ್ಚರಿಕೆ ಕೊಡುತ್ತಾರೆ ಟ್ರಾನ್ಸ್ನಲ್ಲಿ ಹೋಗಬೇಡಿ ಇದರಲ್ಲೂ ಎಷ್ಟೋ ಬಾರಿ ಮಾಯ ಪ್ರವೇಶವಾಗಿ ಬಿಡುತ್ತದೆ ಇದು ವಿದ್ಯೆಯಾಗಿದೆ ಕಲ್ಪ ಕಲ್ಪ ತಂದೆ ಬಂದು ನಮಗೆ ಓದಿಸುತ್ತಾರೆ ಈ ಸಂಗಮ ಯುಗವಾಗಿದೆ ನೀವು ಟ್ರಾನ್ಸ್ಫರ್ ಆಗಬೇಕಾಗಿದೆ ಡ್ರಾಮಾದ ಪ್ಲಾನ್ ಅನುಸಾರ ನೀವು ಪಾತ್ರವನ್ನು ಅಭಿನಯಿಸುತ್ತೀರಿ ಪಾತ್ರದ ಮಹಿಮೆ ಇದೆ ತಂದೆ ಬಂದು ಡ್ರಾಮಾ ಅನುಸಾರ ಓದಿಸುತ್ತಾರೆ ನೀವು ತಂದೆಯಿಂದ ಒಂದು ಬಾರಿ ಓದಿ ಮನುಷ್ಯರಿಂದ ದೇವತೆ ಖಂಡಿತ ಆಗಬೇಕು ಇದರಿಂದ ಮಕ್ಕಳಿಗಂತೂ ಖುಷಿಯಾಗುತ್ತದೆ ಈಗ ನಾವು ತಂದೆಯನ್ನು ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿರುವಿರಿ ತಂದೆಯ ಶಿಕ್ಷಣ ಪಡೆದು ಬಹಳ ಹರ್ಷಿತರಾಗಬೇಕಾಗಿದೆ ನೀವು ಹೊಸ ಪ್ರಪಂಚಕ್ಕಾಗಿ ಓದುತ್ತಿರುವಿರಿ ಅದು ದೇವತೆಗಳ ರಾಜ್ಯ ಅಂದರೆ ಖಂಡಿತ ಪುರುಷೋತ್ತಮ ಸಂಗಮ ಯುಗದಲ್ಲಿ ಓದಬೇಕಾಗುತ್ತದೆ ನೀವು ಈ ದುಃಖದಿಂದ ಬಿಡಿಸಿಕೊಂಡು ಸುಖದಲ್ಲಿ ಹೋಗುವಿರಿ ಇಲ್ಲಿ ಸತೋಪ್ರಧಾನರಾಗಿರುವ ಕಾರಣ ಕಾಯಿಲೆ ಮುಂತಾದಗಳಲ್ಲಿ ಬರುವಿರಿ ಈ ಎಲ್ಲ ರೋಗಗಳು ಅಳಿಸಿ ಹೋಗಬೇಕು ಮುಖ್ಯವಾಗಿ ವಿದ್ಯೆಯಾಗಿದೆ ಇದರಲ್ಲಿ ಟ್ರಾನ್ಸ್ ಮುಂತಾದಗಳ ಸಂಬಂಧವಿಲ್ಲ ಇದು ದೊಡ್ಡ ಮಾತಲ್ಲ ಬಹಳ ಜಾಗಗಳಲ್ಲಿ ಈ ರೀತಿ ಧ್ಯಾನ ಧ್ಯಾನುವುದರಲ್ಲಿ ನಂತರ ಹೇಳುತ್ತಾರೆ ಮಮ್ಮ ಬಂದಿದ್ದರು ಬಾಬಾ ಬಂದಿದ್ದರು ಎಂದು ತಂದೆ ಹೇಳುತ್ತಾರೆ ಇದು ಯಾವುದೂ ಇಲ್ಲ ತಂದೆಯಂತೂ ಒಂದೇ ಮಾತಲ್ಲಿ ತಿಳಿಸುತ್ತಾರೆ ನೀವು ಏನು ಅರ್ಧಕಲ್ಪ ದೇಹ ದೇವಮಾನಿಗಳಾಗಿದ್ದೀರಿ ಈಗ ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ ಆಗ ವಿಕರ್ಮ ವಿನಾಶವಾಗುತ್ತೆ ಇದಕ್ಕೆ ನೆನಪಿನ ಯಾತ್ರೆ ಎಂದು ಹೇಳಲಾಗುತ್ತದೆ ಯೋಗ ಎಂದು ಹೇಳುವುದರಿಂದ ಯಾತ್ರೆ ಎಂದು ಸಿದ್ಧವಾಗುವುದಿಲ್ಲ ನೀವು ಆತ್ಮಗಳು ಇಲ್ಲಿಂದ ಹೋಗಬೇಕಾಗಿದೆ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು ನೀವು ಈಗ ಯಾತ್ರೆ ಮಾಡುತ್ತಿರುವಿರಿ ಅವರು ಮಾಡುವ ಯೋಗದಲ್ಲಿ ಮಾತ್ರೆಯ ಯಾತ್ರೆಯ ಮಾತಿಲ್ಲ ಹಟಿಯೋಗಿಗಳಂತೂ ಬಹಳ ಅದಾಗಿದೆ ಹಟಿಯೋಗ ಇದಾಗಿದೆ ತಂದೆಯನ್ನು ನೆನಪು ಮಾಡುವುದು ತಂದೆ ಹೇಳುತ್ತಾರೆ ಮಧುರ ಮಧುರ ಮಕ್ಕಳೇ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ಈ ರೀತಿ ಬೇರೆ ಯಾರು ಎಂದು ತಿಳಿಸುವುದಿಲ್ಲ ಇದು ವಿದ್ಯೆಯಾಗಿದೆ ತಂದೆಗೆ ಮಕ್ಕಳಾದ ನಂತರ ತಂದೆಯಿಂದ ಓದಬೇಕು ಮತ್ತು ಓದಿಸಬೇಕು ಬಾಬಾ ಹೇಳುತ್ತಾರೆ ನೀವು ಮ್ಯೂಸಿಯಂ ತೆರೆಯಿರಿ ತಮ್ಮಷ್ಟಕ್ಕೆ ತಾವೇ ನಿಮ್ಮ ಬಳಿ ಬರುತ್ತಾರೆ ಕರೆಯುವ ಗೋಡೆವೇ ಇರುವುದಿಲ್ಲ ಈ ಜ್ಞಾನ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಾರೆ ಎಂದೂ ಕೇಳಿರಲಿಲ್ಲ ಅನ್ನುತ್ತಾರೆ ಇದರಿಂದ ಚಾರಿತ್ರೆ ಸುಧಾರಣೆ ಆಗುತ್ತದೆ ಪವಿತ್ರತೆಯು ಮುಖ್ಯವಾಗಿದೆ ಯಾವುದರ ಮೇಲೆ ಗಲಾಟೆ ಮುಂತಾದವುಗಳಾಗುತ್ತವೆ ಬಹಳ ಮಂದಿ ಫೇಲ್ ಕೂಡ ಆಗುತ್ತಾರೆ ನಿಮ್ಮ ಅವಸ್ಥೆ ಈ ರೀತಿಯಾಗಿ ಬಿಡುತ್ತದೆ ಏನು ಈ ಪ್ರಪಂಚದಲ್ಲಿ ಇದ್ದರೂ ಕೂಡ ಅದನ್ನು ನೋಡುವುದಿಲ್ಲ ತಿನ್ನುತ್ತಾ ಕುಡಿಯುತ್ತಾ ನಿಮ್ಮ ಬುದ್ಧಿ ಆ ಕಡೆ ಇರುತ್ತದೆ ಹೇಗೆ ಅಪ್ಪ ಹೊಸ ಮನೆ ಕಟ್ಟುತ್ತಿದ್ದರೆ ಎಲ್ಲರ ಬುದ್ಧಿ ಹೊಸ ಮನೆ ಕಡೆ ಹೋಗಿಬಿಡುತ್ತದೆ ಅಲ್ಲವೇ ಈಗ ಹೊಸ ಪ್ರಪಂಚ ತಯಾರಾಗುತ್ತಿದೆ ಬೆವದ್ದಿನ ತಂದೆ ಬೇಹದ್ದಿನ ಮನೆ ತಯಾರಿಸುತ್ತಿದ್ದಾರೆ ತಿಳಿದಿದ್ದೀರಿ ನಾವು ಸ್ವರ್ಗ ವಾಶಿಯಾಗಲು ಪುರುಷಾರ್ಥ ಮಾಡುತ್ತಿದ್ದೇವೆ ಎಂದು ಈಗ ಚಕ್ರ ಪೂರ್ಣವಾಯಿತು ಈಗ ಮನೆಗೆ ನಮ್ಮ ಮನೆಗೆ ಮತ್ತು ಸ್ವರ್ಗಕ್ಕೆ ಹೋಗಬೇಕಾಗಿದೆ ಮತ್ತು ಅದಕ್ಕಾಗಿ ಖಂಡಿತ ಪಾವನರು ಆಗಬೇಕಾಗಿದೆ ನೆನಪಿನ ಯಾತ್ರೆಯಿಂದ ಪಾವನರಾಗಬೇಕು ನೆನಪಿನಲ್ಲೇ ವಿಘ್ನ ಬರುತ್ತದೆ ಇದರಲ್ಲೇ ನಿಮ್ಮ ಯುದ್ಧವಾಗಿದೆ ವಿದ್ಯೆಯಲ್ಲಿ ಯುದ್ಧದ ಮಾತಿರುವುದಿಲ್ಲ ವಿದ್ಯೆಯಲ್ಲಿ ಯುದ್ಧದ ಮಾತಿರುವುದಿಲ್ಲ ವಿದ್ಯೆಯಂತೂ ಬಹಳ ಸರಳವಾಗಿದೆ ಎಂಬತ್ನಾಲ್ಕರ ಚಕ್ರದ ಜ್ಞಾನವಂತೂ ಬಹಳ ಸಹಜವಾಗಿದೆ ಬಾಕಿ ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಇದರಲ್ಲೇ ಪರಿಶ್ರಮ ಇದೆ ತಂದೆ ಹೇಳುತ್ತಾರೆ ನೆನಪಿನ ಯಾತ್ರೆಯನ್ನು ಮರೆಯಬೇಡಿ ಕಡೆ ಪಕ್ಷ ಎಂಟು ಗಂಟೆಯಾದರೂ ಖಂಡಿತ ನೆನಪು ಮಾಡಬೇಕು ಶರೀರ ನಿರ್ವಹಣೆಗಾಗಿ ಕೆಲಸವನ್ನು ಮಾಡಬೇಕು ನಿದ್ರೆಯನ್ನು ಮಾಡಬೇಕು ಸಹಜ ಮಾರ್ಗವಾಗಿದೆ ಅಲ್ಲವೇ ಒಂದು ವೇಳೆ ನಿದ್ರೆ ಮಾಡಬೇಡಿ ಎಂದರೆ ಅದು ಹಟಿಯೋಗವಾಗಿ ಬಿಡುತ್ತದೆ ಹಟಿಯೋಗಿಗಳಂತೂ ಬಹಳಷ್ಟಿದ್ದಾರೆ ತಂದು ಹೇಳುತ್ತಾರೆ ಆ ಕಡೆ ಏನನ್ನು ನೋಡಬೇಡಿ ಅದರಿಂದ ಏನೂ ಲಾಭವಿಲ್ಲ ಹಠ ಯೋಗ ಎಷ್ಟು ಕಲಿಸುತ್ತಾರೆ ಇದೆಲ್ಲ ಮನುಷ್ಯ ಮತವಾಗಿದೆ ನೀವು ಆತ್ಮಗಳಾಗಿರುವಿರಿ ಆತ್ಮವೇ ಶರೀರ ಪಡೆದು ಪಾತ್ರವನ್ನು ಅಭಿನಯಿಸುತ್ತದೆ ಡಾಕ್ಟರ್ ಇತ್ಯಾದಿಗಳು ಆಗುತ್ತದೆ ಆದರೆ ಮನುಷ್ಯ ದೇಹ ದೇಹಾಭಿಮಾನಿಯಾಗಿ ಬಿಟ್ಟಿದ್ದಾನೆ ನಾನು ಇಂಥವನು ಈಗ ನಿಮ್ಮ ಬುದ್ಧಿಯಲ್ಲಿದೆ ನಾನು ಆತ್ಮನಾಗಿದ್ದೇನೆ ತಂದೆಯು ಆತ್ಮ ಆಗಿದ್ದಾರೆ ಈ ಸಮಯದಲ್ಲಿ ನೀವು ಆತ್ಮಗಳಿಗೆ ಓದಿಸುತ್ತಿದ್ದಾರೆ ಆದ್ದರಿಂದ ಇದೆ ಆತ್ಮಗಳು ಮತ್ತು ಪರಮಾತ್ಮ ಬಹಳ ಕಾಲದಿಂದ ಅಗಲಿ ಹೋಗಿದ್ದರು ಎಂದು ಕಲ್ಪ ಕಲ್ಪ ಮಿಲನ ಮಾಡುತ್ತಿರುತ್ತಾರೆ ಬಾಕಿ ಯಾವುದು ಇಡೀ ಪ್ರಪಂಚ ಇದೆ ಅವರೆಲ್ಲ ದೇಹ ಅಭಿಮಾನದಲ್ಲಿ ಬಂದು ದೇಹವೆಂದು ತಿಳಿದು ಓದುತ್ತಾರೆ ಹಾಗೂ ಓದಿಸುತ್ತಾರೆ ತಂದೆ ಹೇಳುತ್ತಾರೆ ನಾನು ಆತ್ಮಗಳಿಗೆ ಓದಿಸುತ್ತೇನೆ ಜಡ್ಜ್ ಬ್ಯಾರಿಸ್ಟರ್ ಮುಂತಾದವರು ಸ ಆತ್ಮವೇ ಆಗಿರ್ತದೆ ನೀವು ಆತ್ಮ ಸುಖ ಪವಿತ್ರ ಆಗಿದ್ದೀರಿ ನಂತರ ಪಾತ್ರ ಮಾಡುತ್ತಾ ಮಾಡುತ್ತಾ ಪತಿತರಾದಿರಿ ಆಗ ಕರೆಯುತ್ತೀರಿ ಬಾಬಾ ಎಂದು ನಮ್ಮನ್ನು ಪವನ ಆತ್ಮರನ್ನಾಗಿ ಮಾಡಿ ಎಂದು ತಂದೆಯಂತೂ ಪವನರನ್ನಾಗಿ ಮಾಡಿದ್ದಾರೆ ಈ ಮಾತು ಯಾವಾಗ ಕೇಳುವಿರಿ ಆಗ ಧಾರಣೆ ಆಗುತ್ತದೆ ನೀವು ಮಕ್ಕಳಿಗೆ ಧಾರಣೆಯಾದಾಗ ನೀವು ದೇವತೆಗಳಾಗುವಿರಿ ಬೇರೆ ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ ಏಕೆಂದರೆ ಇದಾಗಿದೆ ಹೊಸ ಮಾತು ಇದು ಧ್ಯಾನ ಮಾರ್ಗವಾಗಿದೆ ಅದು ಭಕ್ತಿ ಮಾರ್ಗವಾಗಿದೆ ನೀವು ಭಕ್ತಿ ಮಾಡುತ್ತಾ ಮಾಡುತ್ತಾ ದೇಹ ಅಭಿಮಾನಗಳಾಗಿ ಬಿಡೆಯಿರಿ ಈಗ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಆತ್ಮ ಅಭಿಮಾನಿಗಳಾಗಿ ಎಂದು ನಾವು ಆತ್ಮಗಳಿಗೆ ತಂದೆಯು ಈ ಶರೀರದ ಮೂಲಕ ಓದಿಸುತ್ತಾರೆ ಗಳಿಗೆ ಗಳಿಗೆ ನೆನಪಿನಲ್ಲಿಟ್ಟುಕೊಳ್ಳಿ ಇದು ಒಂದೇ ಸಮಯವಾಗಿದೆ ಯಾವುದೋ ಆತ್ಮಗಳಿಗೆ ಪರಮಾತ್ಮ ಪರಂಪಿತಾ ಪರಮಾತ್ಮ ತಂದೆ ಓದಿಸುತ್ತಿದ್ದಾರೆ ಬಾಕಿ ಇಡೀ ಸಮಯದಲ್ಲಿ ಇಡೀ ಡ್ರಾಮಾದಲ್ಲಿ ಎಂದೂ ಈ ಪಾತ್ರ ಇರುವುದಿಲ್ಲ ಈ ಸಂಗಮೇಗದ ಶೀನಾ ಆದ್ದರಿಂದ ತಂದೆ ಮತ್ತೆ ಹೇಳುತ್ತಾರೆ ಮಧುರ ಮಧುರ ಮಕ್ಕಳೇ ತಮ್ಮನ್ನು ಆತ್ಮ ಎಂದು ತಿಳಿದು ನಿಶ್ಚಯ ಮಾಡಿಕೊಳ್ಳಿ ತಂದೆಯನ್ನು ನೆನಪು ಮಾಡಿ ಇದು ಬಹಳ ಉನ್ನತವಾದ ಯಾತ್ರೆಯಾಗಿದೆ ಏಕೆಂದರೆ ಇವರಿದರೆ ವೈಕುಂಠ ದಶವನ್ನು ಹೀರಿ ವಿಕಾರದಲ್ಲಿ ಬೀಳುವುದರಿಂದ ವಿಕಾರದಲ್ಲಿ ಬೀಳುವುದರಿಂದ ಏಕದಂ ಚೂರ ಚೂರಾಗಿ ಬಿಡುವಿರಿ ಆದರೂ ಸ್ವರ್ಗದಲ್ಲಿ ಬರುವಿರಿ ಆದರೆ ಪದವಿ ಬಹಳ ಕಡಿಮೆ ಆಗುತ್ತದೆ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಇದರಲ್ಲಿ ಕಡಿಮೆ ಪರ ಪದೆಯು ಬೇಕಾಗುತ್ತದೆ ಎಲ್ಲರೂ ಜ್ಞಾನದಲ್ಲಂತೂ ನಡೆಯುವುದಿಲ್ಲ ಇಲ್ಲದೆ ಹೋದರೆ ಬಹಳಷ್ಟು ಮಕ್ಕಳು ಬಾಬಾರವರನ್ನು ಮಿಲನ ಮಾಡಬೇಕಾಗಿತ್ತು ಒಂದು ವೇಳೆ ಮಿಲನ ಮಾಡಿದ್ದರೂ ಸಹ ಸಮಯಕ್ಕಾಗಿ ನೀವು ಮಾತೆಯರ ಮಹಿಮೆ ಬಹಳ ಇದೆ ಒಂದೇ ಮಾತರೆಂದು ಗಾಯನ ಮಾಡಲಾಗುತ್ತದೆ ಜಗದಂಬರವರ ಎಷ್ಟೊಂದು ದೊಡ್ಡ ಮೇಳ ಆಗುತ್ತದೆ ಏಕೆಂದರೆ ಬಹಳ ಕೆಚ್ಚು ಸೇವೆ ಮಾಡಿದ್ದಾರೆ ಯಾರು ಯಾರು ಹೆಚ್ಚು ಸೇವೆ ಮಾಡುತ್ತಾರೆ ಅವರು ದೊಡ್ಡ ರಾಜರಾಗುತ್ತಾರೆ ದಿಲ್ವಾಡ್ ಮಂದಿರದಲ್ಲೂ ನಿಮ್ಮದೇ ನೆನಪಾರ್ಥ ಇದೆ ನೀವು ಮಕ್ಕಳಂತೂ ಬಹಳ ಸಮಯ ಕೊಡಬೇಕಾಗುತ್ತದೆ ನೀವು ಭೋಜನ ಮುಂತಾದವನ್ನು ಮಾಡುತ್ತೀರೆಂದರೆ ಬಹಳ ಶುದ್ಧ ಭೋಜನ ನೆನಪಿನಲ್ಲಿ ಕುಳಿತು ಮಾಡಬೇಕಾಗಿದೆ ಯಾರಿಗೆ ತಿನಿಸು ಅವರ ಹೃದಯ ಕೂಡ ಶುದ್ಧವಾಗಿ ಬಿಡುತ್ತದೆ ಈ ರೀತಿ ಬಹಳ ಕಡಿಮೆ ಜನ ಇದ್ದಾರೆ ಯಾರಿಗೆ ಇಂತಹ ಭೋಜನ ದೊರಕುತ್ತಿರುವುದು ನಿಮ್ಮನ್ನು ನೀವು ಕೇಳಿಕೊಳ್ಳಿ ನಾವು ಶಿವಬಾಬಾ ಅವರ ನೆನಪಿನಲ್ಲಿದ್ದು ಭೋಜನ ಮಾಡುತ್ತಿರುವ ಯಾವುದನ್ನು ತಿನ್ನುವುದರಿಂದಲೇ ಅವರ ಹೃದಯ ಕರಿಗೆ ಹೋಗಿಬಿಡಬೇಕು ಗಳಿಗೆ ಗಳಿಗೆ ನೆನಪು ಮರೆತು ಹೋಗುತ್ತದೆ ಬಾಬಾ ಸುಣಿಸ್ತಾರೆ ಮರೆಯುವುದು ಡ್ರಾಮಾದಲ್ಲಿ ನಿಗದಿಯಾಗಿದೆ ಏಕೆಂದರೆ ನೀವು ಹದಿನಾರು ಕಲೇಸ್ ಉಳ್ಳವರು ಇನ್ನೂ ಆಗಿಲ್ಲ ಸಂಪೂರ್ಣರಂತು ಖಂಡಿತ ಆಗಬೇಕು ಪೂರ್ಣಿಮೆಯ ಚಂದ್ರನಲ್ಲಿ ಎಷ್ಟು ಹೊಳಪಿರುತ್ತದೆ ನಂತರ ಕಡಿಮೆಯಾಗುತ್ತಾ ಆಗುತ್ತಾ ಆಗುತ್ತಾ ಸಣ್ಣಗೆರೆಯಾಗಿ ಉಳಿದುಬಿಡುತ್ತದೆ ಘೋರ ಅಂಧಕಾರ ಉಳಿದು ಬಿಡುತ್ತದೆ ನಂತರ ಘೋರ ಬೆಳಕು ಈ ವಿಕಾರವನ್ನು ಬಿಟ್ಟು ತಂದೆಯ ನೆನಪು ಮಾಡುತ್ತಿದ್ದರೆ ನಿಮ್ಮ ಆತ್ಮ ಸಂಪೂರ್ಣವಾಗಿ ಬಿಡುತ್ತದೆ ನೀವು ಮಹಾರಾಜ ಆಗಬೇಕು ಎಂದು ಇಚ್ಛೆ ಪಡುತ್ತೀರಿ ಆದರೆ ಎಲ್ಲರೂ ಆಗಲು ಸಾಧ್ಯವಿಲ್ಲ ಪುರುಷಾರ್ಥ ಎಲ್ಲರೂ ಮಾಡಬೇಕಾಗಿದೆ ಕೆಲವರು ಯಾವುದೇ ಪುರುಷಾರ್ಥ ಮಾಡುವುದಿಲ್ಲ ಆದ್ದರಿಂದ ಮಹಾರಥಿ ಕುದುರೆ ಸವಾರ್ ಕಾಲಾಳುಗಳು ಎಂದು ಕರೆಯ ಕರೆಸಿಕೊಳ್ಳುವರು ಮಹಾರಥಿಗಳು ಸ್ವಲ್ಪವೇ ಇರುತ್ತಾರೆ ಪ್ರಜೆ ಅಥವಾ ಸೇನೆ ಎಷ್ಟು ಇರುತ್ತಾರೆ ಅಷ್ಟು ಕಮಾಂಡರ್ಸ್ ಮೇಜರ್ಸ್ ಇರುವುದಿಲ್ಲ ನಿಮ್ಮಲ್ಲಿಯೂ ಕಮಾಂಡರ್ಸ್ ಮೇಜರ್ಸ್ ಕ್ಯಾಪ್ಟನ್ ಇದ್ದಾರೆ ಕಾಲಗಳಿದ್ದಾರೆ ನಿಮ್ಮದು ಸಹ ಆತ್ಮೀಯ ಸೇವೆಯಾಗಿದೆ ಅಲ್ಲವೇ ಎಲ್ಲದರ ಆಧಾರ ನೆನಪಿನ ಯಾತ್ರೆಯಾಗಿದೆ ನೆ ಅದರಲ್ಲೇ ಬಲ ಸಿಗುತ್ತದೆ ನೀವು ಗುಪ್ತ ಸೈನಿಕರಾಗಿರುವಿರಿ ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳ ಏನು ಕೊಳಕಿದೆ ಅದು ಭಸ್ಮವಾಗಿಡುತ್ತದೆ ತಂದೆ ಹೇಳುತ್ತಾರೆ ವ್ಯಾಪಾರ ವ್ಯವಹಾರವನ್ನಂತೂ ಮಾಡಿ ತಂದೆಯನ್ನು ನೆನಪು ಮಾಡಿ ನೀವು ಒಬ್ಬ ಪ್ರಿಯತಮನಿಗೆ ಜನ್ಮ ಜನ್ಮಾಂತರದ ಪ್ರಿಯತಮರಾಗುವಿರಿ ಈಗ ಆ ಪ್ರಿಯತಮ ಸಿಕ್ಕಿದ್ದಾನೆಂದರೆ ಅವನ ನೆನಪನ್ನು ಮಾಡಬೇಕಾಗಿದೆ ಹಿಂದೆ ಬಲೆ ನೆನಪು ಮಾಡುತ್ತಿದ್ದೀರಿ ಆದರೆ ವಿಕರ್ಮ ವಿನಾಶ ಆಗುತ್ತಿರಲಿಲ್ಲ ತಂದೆ ತಿಳಿಸಿ ಕೊಟ್ಟಾಗಲೇ ನಿಮಗೆ ಈಗ ತಮೋಪ್ರದಾನದಿಂದ ಸತೋಪ್ರಧಾನವಾಗಬೇಕು ಆತ್ಮವೇ ಆಗಬೇಕಾಗಿದೆ ಆತ್ಮವೇ ಪರಿಶ್ರಮ ಪಡಬೇಕಾಗುತ್ತದೆ ಈ ಜನ್ಮದಲ್ಲಿ ನೀವು ಜನ್ಮ ಜನ್ಮಾಂತರದ ಮೈಲಿಗೆಯನ್ನು ತೆಗೆಯಬೇಕಾಗಿದೆ ಇದಾಗಿದೆ ಮೃತ್ಯು ಲೋಕ ಅಂತಿಮ ಜನ್ಮದ ನಂತರ ಲೋಕಕ್ಕೆ ಹೋಗಬೇಕಾಗಿದೆ ಆತ್ಮ ಪಾವುನಾಗುವ ಹೊರತು ಹೋಗಲು ಸಾಧ್ಯವಿಲ್ಲ ಎಲ್ಲರ ಪಕ್ಕಾ ಚಾರಚುಕ್ತ ಆಗಬೇಕು ನಂತರ ಒಂದು ವೇಳೆ ಶಿಕ್ಷೆಯನ್ನು ಭೋಗಿಸಿದರೆ ಅದನ್ನು ಕಡಿಮೆಯಾಗುತ್ತದೆ ಯಾರು ಶಿಕ್ಷೆ ಅನುಭವಿಸುವುದಿಲ್ಲ ತಿನ್ನುವುದಿಲ್ಲ ಅವರನ್ನು ಮಾಲೆಯ ಎಂಟು ಮನೆಗಳೆಂದು ಕರೆಯಲಾಗುತ್ತದೆ ಒಂಬತ್ತು ರತ್ನಗಳ ಉಂಗರ ಮುಂತಾದವುಗಳನ್ನು ಮಾಡಿಸುತ್ತಾರೆ ಹೀಗಾಗಬೇಕಾದರೆ ತಂದೆಯನ್ನು ಜಪ ಮಾಡಬೇಕು ನೆನಪು ಮಾಡಬೇಕು ತನ್ ಬಹಳ ಪರಿಶ್ರಮ ಪಡಬೇಕಾಗುತ್ತದೆ ಒಳ್ಳೆಯದು ಹೀಗಾಗಬೇಕಾದರೆ ತಂದೆಯ ನೆನಪು ಮಾಡಬೇಕು ಬಹಳ ಪರಿಶ್ರಮ ಪಡಬೇಕಾಗುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಮೀತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ತಂದ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಹಮ್ ರೋವಾಣಿ ಬಚ್ಚಂಕಿ ರೋವಾಣಿ ಬಾಪ್ತಾರ ಕೋ ಯಾದ್ ಸಾರ್ ಅವ್ರ ಗುಡ್ ಮಾರ್ನಿಂಗ್ ಅವ್ರ ನಮಸ್ತೆ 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 ಸುಕ್ರಿಯಾ ಬಾಬಾ ಸುಕ್ರಿಯಾ ವಹ ಬಾಬಾ ವಹ ಧಾರಣೆಗಾಗಿ ಮುಖ್ಯ ಸರ ಈ ಸಂಗಮಿಗದಲ್ಲಿ ಸ್ವಯಂ ಅನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಮಾಡಿಕೊಳ್ಳಬೇಕು ವಿದ್ಯೆ ಮತ್ತು ಪವಿತ್ರತೆಯ ಧಾರಣೆಯಿಂದ ತಮ್ಮ ಚಾರಿತ್ರ್ಯ ಸುಧಾರಣೆ ಮಾಡಿಕೊಳ್ಳಬೇಕು ಟ್ರಾನ್ಸ್ ಮುಂತಾದಗಳಲ್ಲಿ ಹೋಗುವ ಆಶೆ ಇಟ್ಟುಕೊಳ್ಳಬಾರದು ಎರಡನೇ ಪಾಯಿಂಟ್ ಶರೀರ ನಿರ್ವಾರ್ತ ಕಾರ್ಯವನ್ನು ಮಾಡಬೇಕು ನಿದ್ರೆಯೂ ಮಾಡಬೇಕು ಹಠಯೋಗವಲ್ಲ ಯೋಗವಲ್ಲ ಆದ್ರೆ ನೆನ್ಪಿನ ಎಂದೂ ಮರೆಯಬಾರದು ಯೋಗಯುಕ್ತವಾಗಿ ಇಂಥ ಶುದ್ಧ ಭೋಜನವನ್ನು ತಯಾರಿಸಿ ಮತ್ತು ಬಡಿಸಿ ಯಾರು ತಿನ್ನುತ್ತಾರೋ ಅವರ ಹೃದಯ ಅವಶ್ಯವಾಗಿ ಶುದ್ಧವಾಗಿ ಬಿಡಕ್ಕು ವರದಾನ ತಮ್ಮ ಶಕ್ತಿಗಳ ಮೇಲೆ ವಿಜಯ ಆಗುವಂತಹ ರಾಜಋಷಿ ಸ್ವರಾಜ್ಯ ಅಧಿಕಾರಿ ತಮ್ಮ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯ ಆಗುವಂಥ ರಾಜಋಷಿ ಸ್ವರಾಜ್ಯ ಅಧಿಕಾರಿ ಆತ್ಮಭವ ಕರ್ಮೇಂದ್ರಿಯ ಜೀತಾಗಬೇಕಾದ್ರೆಯೇ ಸಹಜವಾಗಿದೆ ಆದರೆ ಮನಸ್ಸು ಬುದ್ಧಿ ಸಂಸ್ಕಾರ ಈ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯ ಆಗುವುದು ಇದು ಸೂಕ್ಷ್ಮ ಅಭ್ಯಾಸವಾಗಿದೆ ಯಾವ ಸಮಯ ಎಂಥ ಸಂಕಲ್ಪ ಎಂಥ ಸಂಸ್ಕಾರ ಇಮರ್ಜ್ ಮಾಡಲು ಇಚ್ಛೆಯಿಂದ ಅದೇ ಸಂಕಲ್ಪ ಅದೇ ಸಂಸ್ಕಾರ ಸಹಜವಾಗುವುದು ತಮ್ಮದಾಗಿದೆ ತಮ್ಮದಾಗಿ ಎನಿಸಿಕೊಳ್ಳುವುದು ಇದಕ್ಕೆ ಹೇಳಲಾಗುವುದು ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯ ಅರ್ಥಾತ್ ರಾಜ ಋಷಿ ಸ್ಥಿತಿ ಒಂದು ವೇಳೆ ಸಂಕಲ್ಪ ಸ್ಥಿತಿಗೆ ಆದೇಶ ಮಾಡಿ ಈಗ ಏಕಾಗ್ರ ಚಿತ್ತ ಆಗಿಬಿಡಿ ಆಗ ರಾಜನ ಆದೇಶ ಅದೇಗಳಿಗೆ ಅದೇ ಪ್ರಕಾರ ಒಪ್ಪುತ್ತಿರುವರು ಇದಾಗಿದೆ ರಾಜ್ಯ ಅಧಿಕಾರದ ನಿಶಾನೆ ಇದೇ ಅಭ್ಯಾಸದಿಂದ ಅಂತಿಮ ಪೇಪರ್ನಲ್ಲಿ ನಲ್ಲಿ ಪಾಸ್ ಆಗುತ್ತದೆ ಸ್ಲೋಗನ್ ಶಿವನೆಯಿಂದ ಏನು ಆಶೀರ್ವಾದಗಳು ಸಿಗುತ್ತವೆ ಇವೇ ಎಲ್ಲದಕ್ಕಿಂತ ದೊಡ್ಡ ದೊಡ್ಡ ಕೊಡುಗೆಯಾಗಿದೆ ಇವೇ ಎಲ್ಲರಿಗಿಂತ ದೊಡ್ಡದರಲ್ಲಿ ದೊಡ್ಡ ಕೊಡುಗೆಯಾಗಿದೆ ಓಂ ಶಾಂತಿ